ಬೇಲೂರು ವಿಧಾನಸಭಾ ಕ್ಷೇತ್ರದ ಅಡವಿಬಂಟೇನಹಳ್ಳಿ, ಗಂಗೂರು ಮತ್ತು ಉಂಡಿಗನಾಳು ಗ್ರಾಮದ ವ್ಯಾಪ್ತಿಯಲ್ಲಿರುವ ಬಹುತೇಕ ಗ್ರಾಮದ ರೈತರನ್ನು ಅರಣ್ಯ ಇಲಾಖೆ ನಮ್ಮದು ಭೂಮಿ ಎಂದು ಒಕ್ಕಲೆಬ್ಬಿಸಲು ಮುಂದಾಗಿರುವ ಕ್ರಮ ನಿಜಕ್ಕೂ ಖಂಡನೀಯವಾಗಿದೆ. ಯಾವ ಕಾರಣಕ್ಕೂ ಅನಾದಿ ಕಾಲದಿಂದ ಉಳುಮೆ ಮಾಡಿಕೊಂಡು ಕುಟುಂಬ ಸಾಗಿಸುತ್ತಿರುವ ರೈತರನ್ನು ಒಕ್ಕಲೆಬ್ಬಿಸಲು ಬಿಡುವುದಿಲ್ಲ ಎಂದು ಬೇಲೂರು ಶಾಸಕ ಎಚ್ ಕೆ ಸುರೇಶ್ ಅರಣ್ಯ ಇಲಾಖೆ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ತಾಲೂಕಿನ ಹಗರೆ ಸಮೀಪ ಅಡವಿಬಂಟೇನಹಳ್ಳಿ ಗ್ರಾಮದಲ್ಲಿ ನಡೆದ ರೈತರು ಮತ್ತು ಅರಣ್ಯ ಇಲಾಖೆ ಸಭೆಯಲ್ಲಿ ಮಾತನಾಡಿದ ಅವರು, ಅಡವಿ ಬಂಟೇನಹಳ್ಳಿ, ತಟ್ಟೆಹಳ್ಳಿ, ಕ್ಯಾತನಕೆರೆ, ಶಿವಪುರ, ಕೊಮ್ಮರನಹಳ್ಳಿ, ಬೂತನಗುಡಿ, ಐದಳ್ಳಕಾವಲ್, ಗಂಗೂರು, ಮಲಿಯಪ್ಪನಕೊಪ್ಪಲು, ಸಾನೇನಹಳ್ಳಿ, ಸೀಗೆಗುಡ್ಡಕಾವಲು, ಉಂಡಿಗನಾಳು ಗ್ರಾಮದ ಭೂ ರೈತರು ಕಳೆದ ನಾಲ್ಕು ದಶಕಗಳಿಂದ ಉಳುಮೆ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದಾರೆ. ಇಂಥವರಿಗೆ ಸಿಡಿಲು ಬಡಿದಂತೆ ಅರಣ್ಯ ಇಲಾಖೆ ಈ ಭೂಮಿ ನಮಗೆ ಸೇರಿದಂತೆ ಎಂದು ರೈತರಿಗೆ ದೌರ್ಜನ್ಯ, ದಬ್ಬಾಳಿಕೆ ಮಾಡುತ್ತಾ ಅವರನ್ನು ಒಕ್ಕಲೆಬ್ಬಿಸುವ ಹುನ್ನಾರಕ್ಕೆ ಮುಂದಾಗಿರುವುದು ನಿಜಕ್ಕೂ ಖಂಡನೀಯವಾಗಿದೆ. ಬಹುತೇಕ ರೈತರು ಈಗಾಗಲೇ ಈ ಭೂಮಿಯನ್ನು ನಂಬಿಕೊಂಡು ಬಗರ್ ಹುಕುಂ ಸಾಗುವಳಿ ಚೀಟಿ ಪಡೆಯಲು ಅರ್ಜಿ ಸಲ್ಲಿಸಿದ್ದಾರೆ. ಇನ್ನೂ ಕೆಲ ರೈತರಿಗೆ ಪಹಣಿ ಬಂದಿದ್ದು ಬ್ಯಾಂಕ್ ಸಾಲ ಸೌಲಭ್ಯಗಳನ್ನು ಪಡೆದಿದ್ದಾರೆ. ಕೆಲವರು ಮನೆಗಳನ್ನು ಕಟ್ಟಿಕೊಂಡು ಬದುಕು ಸಾಗಿಸುವ ಬಡ ರೈತರ ಮೇಲೆ ಸರ್ಕಾರ ಇಂತಹ ಕ್ರಮಕ್ಕೆ ಮುಂದಾಗಿದೆ. ರೈತರು ಯಾವ ಕಾರಣಕ್ಕೂ ಒಂದಿಂಚು ಭೂಮಿಯನ್ನು ಬಿಡಬಾರದು, ನಿಮ್ಮೊಂದಿಗೆ ನಾನು ಸದಾ ಇರುತ್ತೇನೆ. ಅಗತ್ಯವಿದ್ದರೆ ನಾನು ಮುಂದಿನ ವಿಧಾನಸಭೆಯಲ್ಲಿ ಹೋರಾಟ ನಡೆಸಿ ನಿಮಗೆ ನ್ಯಾಯ ನೀಡಲು ಬದ್ಧವಾಗಿರುವೆ. ಅರಣ್ಯಾಧಿಕಾರಿಗಳು ಯಾವ ಕಾರಣಕ್ಕೂ ರೈತರ ಮೇಲೆ ದೌರ್ಜನ್ಯ ನಡೆಸಿದರೆ ಅಥವಾ ಒಕ್ಕಲೆಬ್ಬಿಸುವ ಹುನ್ನಾರ ಕಂಡು ಬಂದರೆ ನಾನೇ ಪ್ರತಿಭಟನೆ ನಡೆಸುವೆ ಎಂದು ಎಚ್ಚರಿಕೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಸ್ಥಳೀಯ ಗ್ರಾಮದ ಮುಖಂಡರು ಮರಿಗೌಡ, ಜಯಣ್ಣ, ಸಿದ್ದಮಲ್ಲಪ್ಪ, ದೊಡ್ಡೇಗೌಡ, ಪ್ರವೀಣ್, ನಿಶಾಂತ್ ಕುಮಾರ್, ಶೇಖರಗೌಡ, ಪುಟ್ಟಣ್ಣ ಹಾಗೂ ಅರಣ್ಯಾಧಿಕಾರಿಗಳಾದ ಏಳುಕುಂಡಲ, ಸೌರಭ್ ಕುಮಾರ್, ಯತೀಶ್ ನಾಯಕ್ ಸೇರಿದಂತೆ ಇನ್ನು ಮುಂತಾದವರು ಹಾಜರಿದ್ದರು.
ನಾವು ರೈತರು ಮತ್ತೆ ಸರ್ಕಾರ ಫೈಟ್ ಮಾಡ್ತಾ ಇದೆ. ಒಂದಿಷ್ಟು ಜನಕ್ಕೆ ಎಲ್ಲ ದಾಖಲೆಗಳನ್ನು ಕೊಟ್ಟಿದ್ದಾರೆ, ಇನ್ನೊಂದಿಷ್ಟು ಜನಕ್ಕೆ ದಾಖಲೆಗಳು ತಗೋಬೇಕು. ಈಗ ಸಾವಿರದ ಒಂಬೈನೂರ ಸಾವಿರದ ಎಂಟುನೂರ ತೊಂಬತ್ತೈದರ ಬಂದಿದೆ ಅಂದ್ರೆ ನಾವೆಲ್ಲ ಏನಾಗಬೇಕು ನಾವೆಲ್ಲ ಏನಾಗಬೇಕಲ್ವ ಸರ್? ಅದರಿಂದ ನಿಮ್ಮ ಕೆಳಮಟ್ಟದ ಅಧಿಕಾರಿಗಳಿಗೆ ನೀವು ಸೂಚನೆಯನ್ನ ಕೊಡಿ, ರೈತರ ಜೊತೆ ವಾಗ್ದಾಳಿಗೆ ಹೋಗ್ಬೇಡಿ. ಅದು ಏನು ಇದಿದೆ, ಗೋಮಾಳ ಇರ್ಬೋದು, ಇನ್ನೊಂದಿರ್ಬೋದು, ಅದಕ್ಕೆ ಒಳಗಡೆಗೆ ನೀವು ಬರಕ್ ಹೋಗ್ಬೇಡಿ. ಯಾವುದೇ ಕಾರಣದಿಂದ ಬರಕ್ ಹೋದಾಗ ಏನಾಗುತ್ತೆ, ರೈತರುಗಳಿಗೆ ಗೊಂದಲ ಸೃಷ್ಟಿಯಾಗುತ್ತೆ, ಅದರಿಂದ ಘರ್ಷಣೆ ಸೃಷ್ಟಿಯಾಗುತ್ತೆ. ಇದಕ್ಕೆ ಅವಕಾಶ ಕೊಡೋದು ಬೇಡ. ಅಂತಿಮವಾಗಿ ನಮ್ಮ ಕ್ಲೈಮ್ ಏನಿದೆ, ನಮ್ಗೆ ಜಮೀನು ಬೇಕು. ಇದಕ್ಕೆ ನೀವು ಒಂದಿಷ್ಟು ಸಹಕಾರ ಕೊಡ್ಬೇಕು. ನೀವೆಲ್ಲ ರೈತರ ಮಕ್ಕಳು ಅಂತ ಅನ್ಕೊಂಡಿದ್ದೀನಿ ನಾನು. ನೀವೆಲ್ಲ ರೈತರ ಮಕ್ಕಳುಗಳೇ ತಾನೆ? ರೈತರ ಮಕ್ಕಳಾದವರು ರೈತರುಗಳನ್ನ ಒಕ್ಕಲೆಬ್ಬಿಸ್ತಕ್ಕಂಥ ಕೆಲಸ ಮಾಡಿದ್ರೆ ದೇವರು ಇರ್ತಾನ. ನಾವ್ ಏನ್ ಮಾಡ್ಬೇಕು? ಅರಣ್ಯ ಎಷ್ಟಿರುತ್ತೆ ಏನಿರುತ್ತೆ ಅನ್ನೋದು ಮುಖ್ಯ ಅಲ್ಲ, ಅದು ಕಾನೂನು ಬೇರೆ. ಬಟ್ ಆದ್ರೆ ಯಾವುದೇ ಗ್ರಾಮದಲ್ಲಿ ಈ ಆಸ್ತಿಯನ್ನ ಬಿಟ್ಟು ಒಂದ್ ಇಂಚು ಆಸ್ತಿ ಬೇರೆ ಇಲ್ಲ ಅಂತಂದಾಗ ಅವ್ರ ಅವರ ರಕ್ಷಣೆ ನಾವು ನಿಂತ್ಕೋಬೇಕಲ್ವ ಸರ್? ಮಾನವೀಯತೆ ದೃಷ್ಟಿಯಿಂದ ಆಯ್ತು, ನಿಮ್ಗೆ ಯಾವುದೋ ಸುಪ್ರೀಂ ಕೋರ್ಟ್ ಒತ್ತಡನೋ ಇನ್ನೊಂದೋ ಒತ್ತೊಂದೋ ಇರುತ್ತೆ, ಬಟ್ ಆದ್ರೂ ಈ ಜಮೀನ ನೀವು ಸೇಫ್ ಮಾಡ್ಕೊಳ್ಳೋದಕ್ಕೆ ನೀವು ಒಂಚೂರು ಸಹಕಾರ ಮಾಡ್ಬೇಕಲ್ವ ಸರ್? ಗೊತ್ತೋ ಗೊತ್ತಿಲ್ಲದೆ ಒಂಚೂರು ಸಹಕಾರ ಮಾಡ್ಬೇಕಲ್ವ? ಅದನ್ನ ಬಿಟ್ಬಿಟ್ಟು ಜೆ ಇಟಾಚಿ ತಗೊಂಡು ಏನಪ್ಪಾ ಮಂಜುನಾಥ್ ನೀನೇ ಹೋಗಿ ಹೊಡಿಯಕ್ ಹೋಗೋದು ಇದು ಮಾಡಕ್ ಹೋದ್ರೆ ಹೆಂಗ್ರಿ ಆಗುತ್ತೆ?
ಅವರೇ ಆಪರೇಟರ್ ಸರ್, ಅವರೇ ಆಪರೇಟರ್.
ರೈತರು
ಜೀವನ ಪರ್ಯಂತಾಗಿ ರೈತರಾಗಿ ಬಂದಿರತಕ್ಕಂಥವ್ರು.
ಹೊಲ ಉತ್ತು ಬೆಳೆದು ಬಂದಿರೋಂಥವ್ರು.
ಯಾವುದೋ ಬೇರೆ ಬೇರೆ ಸಮುದಾಯ ಅವ್ರಿಗೆ ಬೇರೆ ಬೇರೆ ಬದುಕಿದೆ ಅಂತಕ್ಕಂಥದ್ದಲ್ಲ, ಇದು ಮೂಲತಃ ರೈತ ಸಮುದಾಯದಿಂದ ಬಂದಿರತಕ್ಕಂಥದ್ದು. ಇದನ್ನ ಸರ್ಕಾರ ಕೊಟ್ಟಿದೆ. ಕೊಟ್ಟ ಮೇಲೆ ಕಿತ್ಕೊಂತಕ್ಕಂಥದ್ದಕ್ಕೆ ಈಗಿನ ಕಾನೂನುಗಳು ಮೂರೆಂಟು ಇನ್ನೊಂದು ಮತ್ತೊಂದನ್ನ ಮಾಡಿ ನಾವು ಅದಕ್ಕೆ ಇದಲ್ಲ, ಇದಕ್ಕೆ ಸರ್ಕಾರ ಹೊಣೆ. ಸರ್ಕಾರದ ಜೊತೆ ನಾವೇನ್ ಮಾಡಬೇಕು? ನಮ್ಮ ಆಸ್ತಿನ ಉಳಿಸ್ಕೊಳ್ಳೋದಕ್ಕೆ ನಾವು ಹೋರಾಟವನ್ನ ಮಾಡಬೇಕು. ಹೋರಾಟ ಅಂತ ಅಂದ್ರೆ ನಮ್ಮಿಂದ ನಾವೇ ಹೋಗ್ಬಿಟ್ಟು ನಮ್ಮ ಆಸ್ತಿನ ಇರುವಂತ ಪರಿಶೀಲನೆ ಮಾಡಬಾರ್ದು. ಇದು ನಮ್ದ ಆಸ್ತಿ, ಇದು ನಮಗೆ ಬೇಕು ಅಂತಕ್ಕಂಥ ಕೇಳಬೇಕು. ಏನ್ ಕೇಳ್ಬೇಕು ನಮ್ದು? ಇದು ಒಂದೇ ಒಂದು ನಮ್ಮಲ್ಲಿ ದಿಟ್ಟ ನಿಲುವಿರ್ಬೇಕು. ಸ್ವಾಮಿ, ನಮ್ದು ಇಪ್ಪತ್ತೊಂದು ಜನದಿದೆ ನೋಡಿ, ಇಪ್ಪತ್ಮೂರು ಜನದಿದೆ ನೋಡಿ, ಇನ್ನ ಹತ್ತೊಂಬತ್ತು ಜನದಿದೆ ನೋಡಿ ಅಂತಕ್ಕಂಥದ್ದಲ್ಲ, ಇಪ್ಪತ್ತೆರಡು ಜನದ್ದು. ಇದು ಇರ್ತಕ್ಕಂಥ ಅರವತ್ತೊಂದು ಜನನು ಸಹ ನಮ್ಮ ಗ್ರಾಮದವರು. ಇದಕ್ಕೆ ಇವ್ರಿಗಿರ್ತಕ್ಕಂಥದ್ದು ಇಷ್ಟೇ ಆಸ್ತಿ, ಈ ಆಸ್ತಿಯನ್ನು ಉಳಿಸ್ತಕ್ಕಂಥ ಕೆಲಸ ಮಾಡಬೇಕು ಅನ್ಬೇಕು. ಅದನ್ನ ಬಿಟ್ಬಿಟ್ಟು ನಾವು ಇದು ನಮ್ದ ಇಲ್ಲ ಫಾರೆಸ್ಟ್, ನಮ್ದ ಇಲ್ಲ ಫಾರೆಸ್ಟ್, ಇದು ನಮ್ದ ಇಲ್ಲ ಫಾರೆಸ್ಟ್ ಅಂತಕ್ಕಂಥ ಹೋದ್ರೆ ನಾವೇ ಗೊಂದಲಕ್ಕೆ ಈಡಾಗ್ತೀವಿ. ನಮ್ಮ ವೀಕ್ನೆಸ್ ಅವರು ಸ್ವೀಕಾರ ಮಾಡ್ತಾರೆ, ಅದರ ಮೇಲೆ ದಾಳಿಯನ್ನ ಮಾಡ್ಲಿಕ್ಕೆ ಶುರು ಮಾಡ್ತಾರೆ.
ಸರ್, ಕಂದಾಯ ಇಲಾಖೆಗೆ ತಾಲೂಕು ಆಫೀಸ್ಗೆ ಡಿ ಡಿ ಆಫೀಸ್ಗೆ ಹೋಗಿ ಕೇಳ್ದು.
ನಾವು ಅರ್ಜಿ ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ, ನಾವು ಉಳಿಸ್ಕೊಳ್ಳೋಣ ಅಂತಕ್ಕಂಥದ್ದನ್ನ ಯಾವುದೋ ಒಂದು ಬಲವಂತಕ್ಕೆ ನೀವು ತಗೊಂಡೋಗ್ಬಿಟ್ಟು ಅರ್ಜಿಯನ್ನ ಕೊಟ್ಟು ನಮ್ಮ ಆಸ್ತಿನೇ ನಮ್ದಲ್ಲ ಅಂತಕ್ಕಂಥ ನಿರೂಪಣೆ ಮಾಡ್ತೀರಾ ಅಂದ್ರೆ ಅಂದ್ರೆ ಇದಕ್ಕೆ ನಾವ್ ಏನ್ ಹೇಳ್ಬೇಕು ಸಾಧ್ಯ ಹೇಳಿ?
ಡಿ ಡಿ ಆ ಸರ್ ಡಿ ಡಿ ಆಫೀಸ್ಗೆ ಹೋಗಿ ಕೇಳ್ತೇನೆ ಕೊಟ್ಟಿದ್ದು. ಡಿ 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 ಇದೇ ಮಾತ್ರ ಕೂರಿಸ್ಕೊಂಡು ಕೊಡ್ಬೇಡಿ ಅಂತ ನಮಗೆ. ನಾನು ಹೋಗಿ ನಾನು ಹೋಗಿ ಕೇಳ್ಕೊಂಡು ಬಂದಿದ್ದೆ.
ನೀವೆಲ್ಲ ಬುದ್ಧಿವಂತರಿದ್ದೀರಾ, ವಿದ್ಯಾವಂತರಿದ್ದೀರಾ, ಪ್ರಜ್ಞಾವಂತರಿದ್ದೀರಾ. ನಾವು ಮಾಡಿದ ತಪ್ಪಲ್ವಾ? ಈಗ ನಾನು ಇಲ್ಲ ಇಲ್ಲ ಆಯ್ತು, ಒಂದ್ ನಿಮಿಷ ಅಣ್ಣ. ಈಗ ನಾನು ತಮ್ಮಲ್ಲಿ ವಿನಂತಿ ಮಾಡ್ತಕ್ಕಂಥದ್ದು, ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತಕ್ಕಂಥದ್ದು, ಆಯ್ತು, ಯಾರೋ ಒಬ್ರು ದಾರಿ ತಪ್ಪಿಸಿದ್ದಾರೆ, ನಾನು ಬೇರೆ ಎಚ್ ಆರ್ ಅಂತದಾಗ್ಲಿ ರಾಜಕಾರಣ ಮಾಡೋದಾಗ್ಲಿ ನನ್ನ ಕೆಲಸ ಅಲ್ಲ. ನಾನು ಬಂದಿರೋ ಈ ಕ್ಷೇತ್ರಕ್ಕೆ ಸರ್ವಿಸ್ ಮಾಡೋದಕ್ಕೆ, ನಿಮ್ಮ ಆಸ್ತಿ ಉಳಿಸ್ಕೊಡೋದಕ್ಕೆ, ಇದು ನನ್ನ ಬದ್ಧತೆ.
MENDU NEWS NETWORK, ಸತ್ಯದ ಕನ್ನಡಿ.